ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಈ ಎಪಿಸೋಡ್ನಲ್ಲಿ ಸುಂದರವಾದಂತಹ ಹಾಡು ತಾವೆಲ್ಲ ಪೌರಾಣಿಕ ನಾಟಕಗಳಲ್ಲಿ ಕೇಳಿರ್ತೀರಿ. ಇದು ನಾರದರು ಪಾತ್ರದ ಹಾಡು. ನಾರದರು ಮಾಡ್ತಕ್ಕ ಹಾಡ್ತಾ ಆಡ್ತಕ್ಕಂಥ ನಾಟಕದಲ್ಲಿ, ನಾರದರು ಇರ್ತಕ್ಕಂಥ ನಾಟಕದಲ್ಲಿ ನಾರದರೇ ಹಾಡ್ತಕ್ಕಂಥ ಹಾಡು, ಜನಪ್ರಿಯ ಗೀತೆ ನಮ್ಮ ದಕ್ಷಿಣ ವಲಯದ ಪ್ರಾಂತದ ಕಡೆ. ಈ ರಾಗ ಕಳೆದ ಬಾರಿ ರಾಗದ ಬಗ್ಗೆ ಹೇಳಿದ್ದೇನೆ. ರಾಗ ಹಬೇರಿ, ಹಿಂದೂಸ್ತಾನಿಯಲ್ಲಿ ಭೀಂಪಲಾಸ್ ಅಂತಾರೆ. ರಾಗದ ಬಗ್ಗೆ ಸವಿಸ್ತಾರವಾದ ವಿಚಾರವನ್ನು ಕಳೆದ ಬಾರಿ ಹೇಳಿದ್ದೀನಿ. ಹಾಗೂ ಕೂಡ ಸ್ವಲ್ಪ ತಿಳಿಸಿ ನಂತರ ಗಾಯನ ಮತ್ತೆ ವಾದನವನ್ನ ಪ್ರಸ್ತುತಿ ಮಾಡ್ತೀನಿ. ರಾಗ ಹಬೇರಿ ಇಪ್ಪತ್ತೆರಡನೇ ಕರಹರ ಪ್ರಿಯದಲ್ಲಿ ಜನ್ಯ ರಾಗ. ಈಗ ಸ್ಕೇಲ್ನನ್ನ ತಿಳಿಸ್ತೀನಿ. ಇದನ್ನ ಹಿಂದೂಸ್ತಾನಿಯಲ್ಲಿ ಭೀಮಪಲಾಸ್ ರಾಗ ಅಂತ ಹೇಳಿ ಕರೀತಾರೆ. ಸ್ಕೇಲು ಸ ಗ ಮ ಪ ನಿ ಸ ನಿ ದ ಪ ಮ ಗ ರಿ ಸ. ಇದು ಒಂದು ಮೆಥಡ್. ನಮ್ಮ ಕರ್ನಾಟಕ ಸ್ಟೈಲ್ನಲ್ಲಿ ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಇದು ಕರ್ನಾಟಕ ಸ್ಟೈಲು. ಹಿಂದೂಸ್ತಾನಿಯಲ್ಲಿ ಫಸ್ಟೇ ನೀ ಪ್ರಯೋಗವಾಗುತ್ತದೆ. ನೀ ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಇದು ಸ್ಕೇಲ್. ನಾನು ಸ್ಕೇಲ್ ಸಿ ಶಾರ್ಪ್ನಲ್ಲಿ ನಾನು ಇವತ್ತು ನಾನು ಹಾಡೋಲ್ಲ, ಕಪ್ ಎರಡು ಡಿ ಶಾರ್ಪ್ನಲ್ಲಿ ಆಡ್ತೀನಿ, ಜ್ಞಾಪಕ ಇರಲಿ. ಡಿ ಶಾರ್ಪ್ ಅಂದರೆ ಕಪ್ಪು ಎರಡು ಹಾರ್ಮೋನಿಯಂ ಶ್ರುತಿ, ಸ್ವಲ್ಪ ಸ್ಥಾಯ ಬೇಕು ಇದಕ್ಕೆ ಅಂತ ನಾನು ಸಿ ಶಾರ್ಪಲ್ಲಿ ಆಡಲ್ಲ, ಡಿ ಶಾರ್ಪಲ್ಲಿ ಆಡಿಸ್ತೀನಿ. ಡಿ ಶಾರ್ಪಲ್ಲಿ ಆಡ್ತೀನಿ. ಡಿ ಶಾರ್ಪ್ನಲ್ಲಿ ಹಬೇರಿ ಸ್ಕೇಲ್ ತೋರಿಸ್ತೀನಿ ನೋಡಿ. ಸ ಗ ಮ ಪ ನಿ ಸ ಸಾ ನಿ ದ ಪ ಮ ಗ ರಿ ಸ. ನೋಡಿ, ಮನೆಗಳೆಲ್ಲ ಬೇರೆ ರಾಗದ ಥರ ಕನ್ಫ್ಯೂ ಚೇಂಜ್ ಆಗ್ತವೆ, ಕನ್ಫ್ಯೂಸ್ ಮಾಡಬೇಡಿ. ನೋಡಿ, ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಇದು ಸ್ಕೇಲು ಒಂದು ಸಿ ಶಾರ್ಪ್. ನಾನು ಹಾಡ್ತಾ ಇರೋದು ಇವಾಗ ಡಿ ಶಾರ್ಪ್, ಕನ್ಫ್ಯೂಸ್ ಮಾಡ್ಕೋಬೇಡಿ. ಸ ಗ ಮ ಪ ನಿ ಸ ಸ ನಿ ದ ಪ ಮ ಗ ರಿ ಸ. ಬ್ಲ್ಯಾಕ್ ಎರಡರಲ್ಲಿ ಇವಾಗ ಹಾಡನ್ನ ಶುರು ಮಾಡೋಣ.
ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ್ಟ ನಟವರ ಪಂಡಿತ ಜಟಾಜೂಟ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಗಿರಿಜಾವರ ಡಮರುಗಧರ ಸುಂದರ ಶಿವ ಶಂಕರ. ಗಿರಿಜಾವರ ಡಮರುಗಧರ ಸುಂದರ ಶಿವ ಶಂಕರ. ಕೃಪಾ ಸಾಗರ ಗುಣ ಗಂಭೀರ ಕೃಪಾ ಸಾಗರ ಗುಣ ಗಂಭೀರ ಪಾರವಾರ ಶೇಖರ ಕೃಪಾ ಸಾಗರ ಗುಣ ಗಂಭೀರ ಪಾರಮಾಲ ಶೇಖರ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಪಶುಪತಿ ಸಮಧುಪತಿ ಸನತ ಜನ ಪರಿಪಾಲಕ ಲೋಕಪಾಲ ಶ್ರೀ ಮಹೇಶ ಕಾಯೋ ಶಂಭು ಶಂಕರ. ತ್ರಿಭುವನ ಪರಿಪಾಲಕ ತ್ರಿಪುರ ಸುರಹಂತಕ ತ್ರಿಭುವನ ಪರಿಪಾಲಕ ತ್ರಿಪುರ ಸುರಹಂತಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡ್ರ ನೊಸಲದಾಯಕ ತ್ರಿಶೂಲಧರ ತ್ರಿನೇತ್ರಧರ ತ್ರಿಪುಂಡ್ರ ನೊಸಲದಾಯಕ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ದಿನ ಈ ಎಪಿಸೋಡನ್ನು ತಮಗೆ ಅರ್ಪಿಸ್ತಾ ಇದ್ದೀನಿ. ನನ್ನ ಬಿಡುವಿನ ಸಮಯದಲ್ಲಿ ಸಾಧ್ಯವಾದಷ್ಟು ಕನ್ನಡ ಗ್ರಾಮೀಣ ಪೌರಾಣಿಕ ಸಾಮಾಜಿಕ ನಾಟಕಗಳಿಗೆ ಸಂಬಂಧಪಟ್ಟ ಹಾಡುಗಳನ್ನು ಸರ್ಚ್ ಮಾಡಿ ಅದರ ಬಗ್ಗೆ ಸ್ಟಡಿ ಮಾಡಿ ತಮಗೆ ಸವಿಸ್ತಾರವಾದ ವಿಚಾರಗಳನ್ನು ಹೇಳ್ತೀನಿ. ನಮಗೆ ಸಾಕಷ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರು ಸಪೋರ್ಟ್ ಮಾಡ್ತಾ ಇದ್ದೀರಿ. ಇನ್ನೂ ಹೆಚ್ಚಾಗಿ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್ ನೀಡಿ ಅಂತ ಕೇಳ್ಕೊಳ್ತೀನಿ. ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.